ಅವರು ನಾವೆಲ್ಲ ಕುತ್ಕೊಂಡು ಕೂಲಂಕಷವಾಗಿ ಪ್ರತಿ ವಾರ್ಡ್ದು ಚರ್ಚೆ ಮಾಡಿ, ಯಾಕಂದರೆ ಗೆಲ್ಲುವಂಥ ಅಭ್ಯರ್ಥಿಗಳು ನಮಗೆ ಗೆಲುವು ಮಾನದಂಡ ಮೊದಲನೇದಾಗಿ ಹೇಳ್ತಾ ಇದ್ದೀವಿ, ಗೆಲುವು ಮಾನದಂಡ ಆಗಿತ್ತು. ಬಟ್ ಎಲ್ಲ ಒಂದೊಂದು ಕ್ಷೇತ್ರದಲ್ಲಿ 4-5 ಅಭ್ಯರ್ಥಿಗಳಿದ್ದಿದ್ದಕ್ಕೆ ಸ್ವಲ್ಪ ಒಳ್ಳೆಯ ವ್ಯಕ್ತಿಗಳನ್ನ ಆಯ್ಕೆ ಮಾಡಿ, ಯಾಕಂದರೆ ಗೆಲುವು ನಿಶ್ಚಯ 100% ನಾವು ಈ ಸತಿ ಗೆಲ್ತೀವಿ. ಯಾಕಂದರೆ ಅಷ್ಟು ನಮ್ಮ ಕೋರ್ಡಿನೇಷನ್ ಚೆನ್ನಾಗಿದೆ. ಯಾಕಂದರೆ ಆ ಭಾಗದಲ್ಲಿ ವರ್ತೂರು ಪ್ರಕಾಶ್ ಅವ್ರು ಆಗ್ಬೋದು, ಸೇಮ್ ಅವ್ರು ಶ್ರೀನಾಥ್ ಆಗ್ಬೋದು, ಕಳೆದ ಸುಮಾರು 15-20 ವರ್ಷಗಳಿಂದ ವರ್ತೂರು ಪ್ರಕಾಶ್ ಅವರು ಕೆಲಸ ಮಾಡಿರ್ಬೋದು, ಒಂದು 7-8 ವರ್ಷದಿಂದ ನಮ್ಮ CM ಅವ್ರು ಶ್ರೀನಾಥ್ ಮಾಡಿರ್ಬೋದಾಗ್ಬೋದು. ಅವ್ರ ಕಾರ್ಯಗಳು ಜನ ಸೋತ್ರೆ ಕೂಡ ಜನಗಳ ಜೊತೆ ಇರೋದಕ್ಕೆ ಇವತ್ತು ಎಲ್ಲ ಜನ ನಮಗೆ ಆಕಾಂಕ್ಷಿಗಳ ಪಟ್ಟಿ ಜಾಸ್ತಿ ಆಗಿತ್ತು. ಸೊ ಅದಕ್ಕೆ ನಾನು ಸ್ವಲ್ಪ ತಡ ಆಯಿತು. ಎಲ್ಲ ಕ್ಷೇತ್ರಗಳಲ್ಲಿ 4-5 ಅಭ್ಯರ್ಥಿ ಇರೋದಕ್ಕೆ ಕೊನೆಯದಾಗಿ ಫೈನಲ್ ಆಗಿ ನಿಮಗೆ ನಾನು ಈ ಲೀಸ್ಟ್ ಹೇಳ್ತಾ ಇದ್ದೀನಿ. ಏನು BJ 17 ward ಇದೆ. 17 ವಾರ್ಡಲ್ಲಿ 1ನೇ ವಾರ್ಡಲ್ಲಿ ಚರಪನಹಳ್ಳಿ ಕುರುಬರಳ್ಳಿ ಹಿಂದುಳಿದ ವರ್ಗ ಮಹಿಳೆ ಶ್ವೇತಾ ಸುಬ್ರಹ್ಮಣಿ ಅಂತ. ಮತ್ತು 4ನೇ ವಾರ್ಡಲ್ಲಿ ಮಲಪನಹಳ್ಳಿ ಪರಿಶಿಷ್ಟ ಜಾತಿ ಮಹಿಳೆ ಅನುಷಾ ಮುನಿರಾಜು ಅಂತ. ಅದೇ ರೀತಿ 6ನೇ ವಾರ್ಡು ಸುಳ್ದೇನಹಳ್ಳಿ ವಿಶ್ವನಗರ ಹಿಂದುಳಿದ ವರ್ಗ CS Venkatesh, Kurubarahalli ಹಿಂದುಳಿದ ವರ್ಗ ಬಿ ಸುಬ್ರಹ್ಮಣಿ ಅಂತ. ಮತ್ತು ಅದೇ ರೀತಿ ಸಿಂಗಳ್ಳಿ IB ಪ್ರದೇಶ ಪರಿಶಿಷ್ಟ ಪಂಗಡ ಮುನಿರಾಜು, ಮತ್ತು A1 block ಸಾಮಾನ್ಯ ಮಹಿಳೆಯ ಲಲಿತಮ್ಮ, ಮತ್ತು A2 block ಸಾಮಾನ್ಯ ನಾಗೇಶ್, ಅದೇ ರೀತಿ B2 block ಸಾಮಾನ್ಯ ಮಹಿಳೆ ಸುಜಾತ ಮುನಿರಾಜು, C block ಪರಿಶಿಷ್ಟ ಜಾತಿ ಮಹಿಳೆ ಇದು ಸುಗುಣ ರಮೇಶ್ ಅಂತ. ಮತ್ತು ಅದೇ ರೀತಿ 3ನೇ ಇದು ಚಿಕ್ಕೋಳಂಬಿ ಕಲ್ವ ಸಾಮಾನ್ಯ JCB JDS ಪಟ್ಟಿ ಇದು JCB Ravi ಅಂತ. ಅದೇ 5ನೇ ವಾರ್ಡು ಕೆ ಮಲ್ಲಂಡಳ್ಳಿ ಸಾಮಾನ್ಯ ಲೋಕೇಶ್ ಮರಿಯಪ್ಪ, ಮತ್ತು 7ನೇ ವಾರ್ಡು ಮಡಿವಾಳ ಸಾಮಾನ್ಯ ಮಹಿಳೆ ಮಮತಾ ಲೋಕೇಶ್, ಕುರುಗಲ್ 2 ಸಾಮಾನ್ಯ ರಮೇಶ್, ಆರ್ಜನಹಳ್ಳಿ ಸಾಮಾನ್ಯ ಮುನಿಕೃಷ್ಣಪ್ಪ, ಪೆರ್ಜನಹಳ್ಳಿ ಪುರಳ್ಳಿ ಪರಿಶಿಷ್ಟ ಜಾತಿ ವೆಂಕಟರಾಮು, B1 block ವೇಮಗಲ್ ಸಾಮಾನ್ಯ ಮಹಿಳೆ ಭವ್ಯ ಕೃಷ್ಣ, ಮತ್ತು 2 ಬೆಟ್ಟೋಸ್ಪುರ ಪರಿಶಿಷ್ಟ ಜಾತಿ JCB Ramu. ಇಷ್ಟು 17 ನಮ್ಮ ಅಭ್ಯರ್ಥಿಗಳನ್ನ NDA ಅಭ್ಯರ್ಥಿಗಳನ್ನ ನಾವು ಘೋಷಣೆ ಮಾಡ್ತಾ ಇದ್ದೀವಿ. ಇವರೆಲ್ಲ ನಾಳೆ ನಾಮಿನೇಷನ್ ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಗೆದ್ಕೊಬರುವಂಥ ಒಂದು ಈಗಾಗಲೇ ಒಳ್ಳೆ ಒಂದು ಆಶಾಭಾವನೆ ಇದೆ. ಯಾಕಂದರೆ ಇವತ್ತು ಕಾಂಗ್ರೆಸ್ಸು ವಿರೋಧಿ ಅಲೆ ಇರೋದಕ್ಕೆ ಅಲ್ಲಿ ಕಾಂಗ್ರೆಸ್ ಕೂಡ ನಿಮ್ಗೆ ಗೊತ್ತಿದೆ. ಕಳೆದ 15 ದಿವಸಗಳಿಂದ ನಾವ್ಯಾರು ಅಭ್ಯರ್ಥಿಗಳನ್ನ ಬಿಡುಗಡೆ ಮಾಡ್ತೀರಿ, ಯಾರು ಹೇಳ್ತೀರಿ ಅಂದ್ಬಿಟ್ಟು ನಮ್ಮಲ್ಲಿ ಉಳಿದಿರೋ ಅಭ್ಯರ್ಥಿಗಳನ್ನ ಅವ್ರು ಇದು ಮಾಡ್ತಾರೆ. ಬಟ್ ಎಲ್ಲ ಅಭ್ಯರ್ಥಿಗಳು ಒಂದು ಉತ್ತಮ ಚಾರಿತ್ರ್ಯವುಳ್ಳಂಥ ಅಭ್ಯರ್ಥಿಗಳೇ ನಾವೆಲ್ಲ ಎರಡೂ ಪಕ್ಷದವರು ನಾವು ಇವತ್ತು ಸೆಲೆಕ್ಟ್ ಮಾಡಿದ್ರಿ. ಇವರೆಲ್ಲರೂ ನಾಳೆ ನಾಮಿನೇಷನ್ ಮಾಡ್ತಾರೆ. ಈ ಎಲ್ಲ 17 ಕ್ಷೇತ್ರದಲ್ಲಿ ಅಲಿಯನ್ಸು ಏನು BJP JDS alliance ನಾವು ಗೆಲ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ಹೇಳ್ತಾ ಇದ್ದೀವಿ.
ಎಷ್ಟು ಜನ ಬಿಜೆಪಿ, ಎಷ್ಟು ಜನ JDS ಇದ್ದಾರೆ ಸರ್ ಇದರಲ್ಲಿ?
ಅದು
17ಕ್ಕೆ 17, 17 JDS,
17ಕ್ಕೆ 17 JDS.
ಅಲ್ಲ ಸರ್,
17.
ಸರ್ ಹಂಗಲ್ಲ ಸರ್, ಕರೆಕ್ಟಾಗಿ ಅಲ್ಲ ಸರ್.
ನೀವು ಅಲ್ಲಿ ಚುನಾವಣೆ ಚಿಹ್ನೆ ಇದಿರುತ್ತಲ್ಲ, ಚಿಹ್ನೆ ಇರುತ್ತೆ ಸರ್, ಅದು
ಸರ್ ಅದು
ಈಗ
ಚಿಹ್ನೆ ಮೇಲೆ ನಡೆಯುವಂಥದ್ದು.
ಹೇಳ್ತೀನಿ, ಅದೇ ತಲೆ 9 BJP, 8 JDS.
But ಎಲ್ಲ ಒಂದೇ.
ಓಕೆನಾ?
9 BJP, 8 JDS.
ಹೌದು ಹೌದು. ಅದೇ ಏನಂದ್ರೆ ಇದು ಅದಿಲ್ಲ ಎಲ್ಲ
ಏನಾದ್ರು ಒಮ್ಮತದ ಸರ್, ಏನಾದ್ರು ಇದು ಭಿನ್ನಾಭಿಪ್ರಾಯ ಬಂದಿದೆ ಸರ್ ಈ ವಿಚಾರದಲ್ಲಿ.
ಭಿನ್ನಾಭಿಪ್ರಾಯ 0.1% ಇಲ್ಲ. ನೀವು ಕೂತಿರೋದೇ ಸಾಕ್ಷಿ ಇಲ್ಲಿ.
ಅಲ್ಲ, ತುಂಬ ಹೊತ್ತು ಸಭೆ ಸಮಯ ತಗೊಂಡ್ರಿ ಚರ್ಚೆ ಮಾಡಲಿಕ್ಕೆ, ಅದಕ್ಕಾಗಿ.
0.1% ಸರ್. ಕ್ಯಾಂಡಿಡೇಟ್ಗಳು 5 ಜನ 6 ಜನ ಇದ್ದಾರೆ ಇಲ್ಲಿ. ಕ್ಯಾಂಡಿಡೇಟ್ಗಳನ್ನ ಮನವೊಲಿಸ್ಬೇಕು. ಮತ್ತೆ ನಮ್ಮ ನಾಯಕರದ್ದು ಒಮ್ಮತ ಇದೆ, ಕ್ಯಾಂಡಿಡೇಟ್ಗಳನ್ನ ಹೋಲಿಸ್ಬೇಕಲ್ಲ. ಮತ್ತೆ ನಾಳೆ ದಿವಸ ಅವರೆಲ್ಲ ಕೆಲಸ ಮಾಡೋರು ಪಕ್ಷಕ್ಕೆ ಹೋಗಿ ಅವರೆಲ್ಲ ಮನವೊಲಿಸಿ ನಾವು ಇದು ಅಭ್ಯರ್ಥಿಗಳನ್ನ ಘೋಷಣೆ ಮಾಡ್ತಾ ಇದ್ದೀವಿ.
ಸರ್, ಇವು CS Venkatesh ಅವರು JDS BJP ಸ್ಪರ್ಧೆ ಮಾಡೋದು ಚಿಹ್ನೆಯಲ್ಲಿ?
ಬಿಜೆಪಿ ಅಂತ ಹೇಳಿದ್ನಲ್ಲ, ಬಿಜೆಪಿ ಅಂತ.
BJP.
BJP 9.
ಇಲ್ಲಿ ಬಿಜೆಪಿ JDS ಅಂತ ಪ್ರಶ್ನೆ ಬರೋದೇ ಇಲ್ಲ, ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ.